ನಮಸ್ಕಾರ, ನಾನು ಕಾಂತರಾಜ್ ಅಂತ, ಬಸವನಗುಡಿ ಪಾಳ್ಯ, ಕುದೂರು ಹೋಬಳಿ, ಮಾಗಡಿ ತಾಲೂಕು. ನಾನು ಸಂತೋಷ್ ನಿಲುಗುಳಿ ಅವ್ರ ಹತ್ರ ನಾನು ಈ ಪ್ಲ್ಯಾಂಟೇಷನ್ಗೆ ಆಗುವ ಇದನ್ನು ಪರ್ಚೇಸ್ ಮಾಡಿದೆ, ಗಿಡ ಸಸಿಗಳನ್ನ. ಟೂ ಇಯರ್ಸ್ ಟೂ ಮಂತ್ಸ್ ಆಯಿತು ನಾನು ಪ್ಲ್ಯಾಂಟೇಷನ್ ನಾನು ತಗೊ ಸ್ಟಾರ್ಟ್ ಮಾಡಿ. ಅವರು ಏನು ಇನ್ಸ್ಟ್ರಕ್ಷನ್ ಕೊಟ್ಟರು, ಅವ್ರು ಏನು ಗೊಬ್ಬರಗಳು ಹೇಳಿದ್ರು, ಅದನ್ನೆಲ್ಲ ಫಾಲೋ ಮಾಡಿ ಈಗ ಟೂ ಇಯರ್ಸ್ ಟೂ ಮಂತ್ಸ್ಗೆ ಈ ಸ್ಟೇಜಿಗೆ ಬಂದಿದೆ ನಮ್ಮ ಗಿಡಗಳು. ಸ್ವಲ್ಪ ಇದೆಲ್ಲ two years two months effort, combined effort. ಅವರು ಟೆಕ್ನಿಕಲ್ ಎಫರ್ಟ್ ಕೊಟ್ಟರು, ನಾವು ಅದನ್ನು ಪಾಲಿಸ್ತಾ ಬಂದ್ವಿ. ಗೊಬ್ಬರನು ಏನು ಜಾಸ್ತಿ ಹಾಕಿಲ್ಲ. ಅವರು ಏನು ಮಿಕ್ಸ್ಚರ್ ಕೊಟ್ಟರು ಅದು ಡ್ರೆಂಚಿಂಗ್ ಮಾಡಿದ್ದೀವಿ. ಇದೆಲ್ಲ ನೀವು ನೋಡ್ತಾ ಇರೋದು ಎರಡೂವರೆ ಎಕರೆ ಅಡಿಕೆ ಸೊಸಿ ಟೆನ್ ಬೈ ಟೆನ್ ಹಾಕಿದ್ದೀನಿ ನಾನು. ಫ್ಯೂಚರಲ್ಲಿ ಇದಕ್ಕೆ ಪೆಪ್ಪರು ಆಮೇಲೆ ಏಲಕ್ಕಿ ಹಾಕೋಣ ಅಂತ ಸೆಂಟ್ರಲ್ಲಿ. ಸ್ವಲ್ಪ ನೋಡ್ಬೋದು ಇದೆಲ್ಲ.